Praise the Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತಾ ಪ್ರೀತಿಯಿಂದ ನಿಮ್ಮನ್ನು ಸಂದೇಶಕ್ಕೆ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರೇರೆ. ಕಳೆದ ದಿನಗಳಲ್ಲಿ ನಾವು ಕ್ರಿಸ್ತನು ಕ್ರೂಜೆ ಮೇಲೆ ಆಡಿದಂಥ ನಾಲ್ಕು ಮಾತುಗಳನ್ನು ನಾವು ಧ್ಯಾನಿಸಿದ್ದೇವೆ. ಈ ದಿನ ನಾವು ಕ್ರಿಸ್ತನು ಕ್ರೂಜೆ ಮೇಲೆ ಆಡಿದಂಥ ಐದನೆಯ ಮಾತನ್ನು ನಾವು ಧ್ಯಾನಿಸೋಣ ಪ್ರಿಯ ಆತ್ಮೀಯ ಸ್ನೇಹಿತರೆ. ಯೋಹಾನ ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ಹೇಳಿದಂತೆ, ನನಗೆ ನೀರಡಿಕೆಯಾಗಿದೆ ಎಂಬ ಮಾತು. ಯೇಸು ಕ್ರಿಸ್ತನನ್ನು ಬೆಳಗ್ಗೆ ಒಂಬತ್ತು ಗಂಟೆಗೆ ಶಿಲುಬೆಗೆ ಹಾಕಿದರು. ಒಂಬತ್ತು ಗಂಟೆಯಿಂದ ಮಧ್ಯಾಹ್ನದವರೆಗೆ ಯೇಸು ಸ್ವಾಮಿಯವರು ಶಿಲುಬೆಯಲ್ಲಿ ಯಾತನೆ ಪಡ್ತಾ ಇದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯವರೆಗೆ ದೇಶದ ಮೇಲೆಲ್ಲ ಕತ್ತಲು ಕವಿಯಿತು. ಸುಮಾರು ಮೂರು ಗಂಟೆಯ ಸಮಯಕ್ಕೆ ಯೇಸು ಸ್ವಾಮಿಯವರು, ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನ ಕೈ ಬಿಟ್ಟಿದ್ದಿ ಎಂಬುದಾಗಿ ಕೂಗಿ ಅನಂತರ ನನಗೆ ನೀರಡಿಕೆಯಾಗಿದೆ ಎಂಬ ಮಾತನ್ನು ಹೇಳಿದನು ಪ್ರಿಯರೇ. ಸಮುದ್ರಗಳು ನದಿಗಳು ಆತನೇ ಆತನೇ ಅವುಗಳನ್ನು ಸೃಷ್ಟಿ ಮಾಡಿದವನು. ನೀರಿನ ಚಿಲುಮೆಗಳನ್ನು, ನೀರಿನ ಬುಗ್ಗೆಗಳನ್ನು ಮಾಡಿದವನು ಆತನೇ. ಆತನೇ ಅವುಗಳನ್ನು ಭೂಮಿಯ ಒಳಭಾಗದಿಂದ ಅಗೆದು ತೆಗೆದವನು. ಪ್ರಸ್ತ ಭೂಮಿಗಳಿಂದ ನೀರು ರಭಸವಾಗಿ ಹರಿದು ಬರುವಂತೆ ಮಾಡಿದವನು ಕರ್ತನೇ. ಒಂದು ವೇಳೆ ಕ್ರಿಸ್ತನು ತಾನೇ ಬಾಯಾರಿದ್ದೇನೆಂದು ಹೇಳಿದ್ದೆ ಆದಲ್ಲಿ ದೇವರು ಮೋಡಗಳನ್ನು ಮಳೆಯಾಗಿ ಸುರಿಸಿ ಆತನ ಬಾಯಾರಿಕೆಯನ್ನು ತಣಿಸುತ್ತಿರಲಿಲ್ಲವೋ? ಆದರೆ ಕರ್ತನು ಸಮಸ್ತ ಸೃಷ್ಟಿಯ ಒಡೆಯನಾಗಿದ್ದು ಮಾನವರೆಲ್ಲರ ಪಾಪಗಳನ್ನು ತಾನು ಹೊತ್ತುಕೊಂಡು ಪಾಪ ಸ್ವರೂಪಿಯಾಗಿ ನಿಜ ಮಾನವನಾಗಿ ಎಲ್ಲರಂತೆ ಬಾಯಾರಿದನು. ಪ್ರಿಯ ಸ್ನೇಹಿತರೆ, ನಿಜ ದೇವರು ನಿಜ ಮಾನವನಾಗಿ ಆತನೇ ನನಗೆ ನೀರಡಿಕೆಯಾಗಿದೆ ಎಂಬುದಾಗಿ ಹೇಳಿದನು. ಒಬ್ಬ ಮನುಷ್ಯನು ಬಹಳ ಸಮಯ ಬಾಯಾರಿದವನಾಗಿರಲಾರನು. ಅವನು ಗಂಟಲು ಒಣಗಿ ಹೋಗುವಂಥ ಸಮಯದಲ್ಲಿ ಅವನ ದೇಹವು ಬಾಯಾರಿಕೆ ಎಂಬುದಾಗಿ ಕೂಗುವಂಥದ್ದಾಗಿದೆ. ಇಂತಹ ಪರಿಸ್ಥಿತಿಯಲ್ಲೂ ಕೂಡ ಈಗ ಯೇಸು ಸ್ವಾಮಿಯವರು ಅನುಭವಿಸುವಂಥವರಾಗಿದ್ದಾರೆ. ಅದೇ ರೀತಿಯಾಗಿ ಕ್ರಿಸ್ತನು ಆ ಭಾರಿ ಬಿಸಿಲಿನಲ್ಲಿ ಶಿಲುಬೆಯಲ್ಲಿ ಪಂಚಗಾಯಗಳಿಂದಲೂ ಕೊರಡೆಗಳಿಂದಲೂ ಆತನ ದೇಹವು ಜಡಿಯಲ್ಪಟ್ಟು ರಕ್ತವು ಸೂರಿ ಹೋಗಿತ್ತು. ಆತನ ದೇಹದಲ್ಲಿ ನೀರಿನ ಪ್ರಮಾಣವು ಕೂಡ ಕಡಿಮೆಯಾಗಿತ್ತು. ಈಗ ಕ್ರಿಸ್ತನಿಗೆ ಉಸಿರುಗಟ್ಟುವಂಥ ಸ್ಥಿತಿ ಒದಗಿತ್ತು ಪ್ರಿಯರೇ. ಇಂತಹ ಸ್ಥಿತಿಯಲ್ಲಿ ನಾವಿರುವುದಾದರೆ ನಮ್ಮ ಮಾತು ಏನಾಗಿದೆ ಪ್ರಿಯ ಆತ್ಮೀಯ ಸ್ನೇಹಿತರೆ? ಒಂದು ವೇಳೆ ಕ್ರಿಸ್ತನ ಸ್ಥಾನದಲ್ಲಿ ನಮ್ಮನ್ನಿಟ್ಟುಕೊಂಡು ಆಲೋಚಿಸುವುದಾದರೆ ನಮ್ಮ ಉತ್ತರವು ಏನಾಗಿದೆ? ಆದರೆ ಯೇಸು ಸ್ವಾಮಿಯವರು ಮಾನವರೆಲ್ಲರನ್ನು ಕೂಡ ದೃಷ್ಟಿಸಿ ಆತ್ಮಗಳ ದಾಹವನ್ನು ಪಡುವಂಥವನಾಗಿದ್ದಾನೆ ಪ್ರಿಯರೇ. ನಮ್ಮ ರಕ್ಷಕನು ನಮ್ಮೆಲ್ಲರ ಬೆಟ್ಟದಷ್ಟು ಅಪರಾಧಗಳನ್ನು ಹೊತ್ತುಕೊಂಡು ನಾವು ಅನುಭವಿಸಲಿಕ್ಕಿರುವಂಥ ಪ್ರತಿ ಶ್ರಮೆಗಳನ್ನು, ನೋವುಗಳನ್ನು, ಬಾಧೆಗಳನ್ನು, ಸಂಕಟಗಳನ್ನು ಆತನು ಎಲ್ಲವನ್ನೂ ಕೂಡ ಸಹಿಸಿಕೊಂಡು ಆ ಶಿಲುಬೆಯಲ್ಲಿ ಬಹು ಘೋರವಾದಂಥ ವೇದನೆಯನ್ನು ಪಡುತ್ತಾ ಆತನು ನನಗೆ ನೀರಡಿಕೆಯಾಗಿದೆ ಎಂಬ ಮಾತನ್ನು ಮಾನವ ಸ್ವಭಾವವುಳ್ಳವನಾಗಿ ಆತನು ಮಾತನಾಡುವಂಥವನಾಗಿದ್ದಾನೆ.
ಒಂದು ವೇಳೆ ಇಂತಹ ಪರಿಸ್ಥಿತಿಯನ್ನು ನೋಡಿದಾಗಲೂ ಕೇಳಿದಾಗಲೂ ನಮ್ಮ ಹೃದಯವು ಮಿಡಿಯಬೇಕಲ್ಲವೇ? ನಮ್ಮ ಮನಸ್ಸು ಕರಗಬೇಕಲ್ಲವೇ? ಕ್ರಿಸ್ತನನ್ನು ನಾವು ದೃಷ್ಟಿಸಿ ನೋಡುವುದಾದರೆ ಕ್ರಿಸ್ತನಿಗಾಗಿ ನಮಗೆ ದಾಹ ಉಂಟಾಗಬೇಕಲ್ಲವೇ? ಯೇಸು ಸ್ವಾಮಿಯವರು ಕ್ರೂಜೆ ಮೇಲೆ ತೂಗಾಡುತ್ತಿರುವಾಗ ರಕ್ತ ಬೋಳವನ್ನು ಬೆರೆಸಿದಂಥ ದ್ರಾಕ್ಷಾರಸವನ್ನು ಕೊಟ್ಟರು. ಶಾರೀರಿಕವಾದ ಬಾಧೆಗಳಿಂದ ಉಪಶಮನ ಹೊಂದುವುದಕ್ಕಾಗಿ ಇದನ್ನು ಕೊಡುವಂಥವರಾಗಿದ್ದಾರೆ ಪ್ರೇರೆ. ಆದರೆ ಯೇಸು ಸ್ವಾಮಿಯವರು ಇದನ್ನು ನಿರಾಕರಿಸಿದರು. ಮಾನವರೆಲ್ಲರ ಪಾಪಗಳ ಪ್ರಾಯಶ್ಚಿತ್ತಕ್ಕಾಗಿ ನಾನು ಇವೆಲ್ಲವುಗಳನ್ನು ಕೂಡ ಸಹಿಸಿಕೊಳ್ಳಬೇಕೆಂಬುದಾಗಿ ಎಚ್ಚರ ವಹಿಸಿಕೊಂಡು ಅದನ್ನು ನಿರಾಕರಿಸಿದರು. ಪ್ರಿಯ ಆತ್ಮೀಯ ಸ್ನೇಹಿತನೇ, ಯೇಸು ಸ್ವಾಮಿಯವರು ಭೂಲೋಕದಲ್ಲಿರುವಾಗ ಆತನೇ ಅನೇಕರ ಬಾಯಾರಿಕೆಯನ್ನು ನೀಗಿಸಿದನು ಪ್ರಿಯರೇ. ನನ್ನ ಬಳಿಗೆ ಬರುವ ನನಗೆ ಎಂದಿಗೂ ಕೂಡ ನೀರಡಿಕೆಯಾಗುವುದಿಲ್ಲ ಎಂಬುದಾಗಿ ಹೇಳಿದನು. ಆದರೆ ಯೇಸು ಸ್ವಾಮಿಯವರು ಈಗ ಕ್ಲಿಷ್ಟಕರವಾದಂಥ ಪರಿಸ್ಥಿತಿಯಲ್ಲಿ, ಬಹು ವೇದನೆಯ ಸಂಕಟಗಳ ಮಧ್ಯದಲ್ಲಿ ಬಾಯಾರಿಕೆ ಬಾಯಾರಿಕೆ ಎಂಬುದಾಗಿ ಕೂಗುವಂಥವನಾಗಿದ್ದಾನೆ. ಈ ಬಾಯಾರಿಕೆ ಶಾರೀರಿಕವಾದಂಥ ಬಾಯಾರಿಕೆ ಅಲ್ಲ ಪ್ರಿಯರೇ, ಆತ್ಮಗಳ ರಕ್ಷಣೆಗಾಗಿ ಬಾಯಾರಿಕೆಯಾಗಿದೆ. ಪ್ರಿಯ ಆತ್ಮೀಯ ಸ್ನೇಹಿತನೇ, ಈ ದಿನ ನಿನ್ನ ನನ್ನ ದಾಹವು ಏನಾಗಿದೆ? ಶಾರೀರಿಕವಾದಂಥ ದಾಹವುಳ್ಳವರಾಗಿದ್ದೇವಾ ಅಥವಾ ಆತ್ಮಿಕವುಳ್ಳ ದಾಹವುಳ್ಳವರಾಗಿ ನಾವು ಜೀವಿಸ್ತಾ ಇದ್ದೇವಾ? ಮದರ್ ತೆರಿಸಾ ಅವರು ಒಂದು ಆಶ್ರಮದಲ್ಲಿ ತಮ್ಮ ಪ್ರಾರ್ಥನೆಯ ಕೋಣೆಯಲ್ಲಿ ಗೋಡೆಗಳ ಮೇಲೆ ನನಗೆ ದಾಹವಾಗಿದೆ ಎಂಬ ಮಾತನ್ನು ಆಂಗ್ಲ ಅಕ್ಷರಗಳಲ್ಲಿ ಬರೆದಿದ್ದಾರಂತೆ ಪ್ರಿಯರೇ. ಅದನ್ನು ನೋಡಿದಂಥ ಒಬ್ಬ ವ್ಯಕ್ತಿ, ನೀವ್ಯಾಕೆ ಸತ್ಯವೇದದಲ್ಲಿ ಅನೇಕ ಮಾತುಗಳಿರುವಾಗ ಈ ಸಣ್ಣ ಮಾತನ್ನೇ, ಚಿಕ್ಕ ಮಾತನ್ನು ಯಾಕೆ ಬರೆದಿದ್ದೀರಿ ಎಂಬುದಾಗಿ ಹೇಳಿದಾಗ ಆಕೆ ಹೇಳಿದಳಂತೆ, ನನಗೆ ಆತ್ಮಗಳ ದಾಹವಾಗಿದೆ ಎಂಬುದಾಗಿ ಪ್ರಿಯರೇ. ಹೌದು, ಮದರ್ ತೆರಿಸಾ ಅವರು ಅವರು ಹುಟ್ಟಿದಂಥ ಊರನ್ನು ಬಿಟ್ಟು ಕಲ್ಕತ್ತಾಗೆ ಬಂದು ಅನೇಕ ಕುಷ್ಠರೋಗಗಳ ಮಧ್ಯದಲ್ಲಿ ಸೇವೆ ಮಾಡಿ ಅನೇಕ ಆತ್ಮಗಳನ್ನು ಕ್ರಿಸ್ತನಲ್ಲಿ ಸಂಪಾದಿಸುವುದಕ್ಕಾಗಿ ಪ್ರಯಾಸಪಟ್ಟಳು ಪ್ರಿಯರೇ. ಇದನ್ನು ನಾವುಗಳು ಕೂಡ ದೇವರು ನಮಗೆ ಅನುಗ್ರಹಿಸಿದಂಥ ಆರೋಗ್ಯದಿಂದ ನಾವು ಚೆನ್ನಾಗಿದ್ದೇವೆ. ಆತನಿಗಾಗಿ ನಾವು ದಾಹವುಳ್ಳವರಾಗಿ ಜೀವಿಸಬೇಕಲ್ಲವೇ? ಆತನ ಬಯಕೆಯನ್ನು ನಾವು ತೀರಿಸಬೇಕಲ್ಲವೇ? ಆತನ ದಾಹವೇನು ಗೊತ್ತಾ? ಒಂದು ಆತ್ಮವು ಕೂಡ ನಾಶವಾಗಬಾರದು ಎಂಬುದೇ ಆತನ ದಾಹವಾಗಿದೆ. ಆತನ ದಾಹವನ್ನು ತೀರಿಸುವಂಥವರು ನೀನು ಮತ್ತು ನಾನೇ. ಆದ್ದರಿಂದ ನಾವೆಲ್ಲರೂ ಕೂಡ ಕ್ರಿಸ್ತನ ದಾಹವನ್ನು ತೀರಿಸುವಂಥ ನಿಟ್ಟಿನಲ್ಲಿ ಶ್ರಮವಹಿಸಿ ನಾವು ಕಾರ್ಯಗಳನ್ನು ಮಾಡುವಂಥವರಾಗೋಣ ಪ್ರೇರೆ. ದೇವರ ಸಂದೇಶದ ಮೂಲಕವಾಗಿ ನಿಮ್ಮನ್ನು ಬಲಪಡಿಸಿ ನಡೆಸಲಿ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಮಿಯ ಆಕಾಶಗಳನ್ನು ಉಂಟು ಮಾಡಿದಂಥ ಸ್ವರ್ಗೀಯ ತಂದೆಯ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕಾಗಿ ಸ್ತೋತ್ರ ಕರ್ತನೆ. ಈ ಸಾಯಂಕಾಲ ಸಮಯದಲ್ಲಿ ದೇವರೇ, ಮತ್ತೊಂದು ಆವರ್ತಿಯಲ್ಲಿ ಸ್ವಾಮಿ ದೇವರೇ, ಈ ಐದನೇ ಮಾತನ್ನು ಧ್ಯಾನಿಸಲಿಕ್ಕೆ ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ ಸ್ವಾಮಿ ದೇವರೇ. ನೀನು ದಾಹಗೊಂಡಂಥ ಆ ಒಂದು ಪರಿಸ್ಥಿತಿಯನ್ನು ದೇವರೇ ಅಪ್ಪ, ನಮ್ಮ ಹೃದಯವು ಮನಕುಲುಕುವಂಥದ್ದಾಗಿದೆ ಕರ್ತನೆ. ಆದರೆ ಇದನ್ನು ಸ್ವಾಮಿ, ನಾವು ಶಾರೀರಿಕವಾದಂಥ ದಾಹದಲ್ಲಿ ನಾವು ಅನೇಕವಂಥ ರೀತಿಯಲ್ಲಿ ಪ್ರಯಾಸಪಟ್ಟು ನೀಗಿಸಿಕೊಳ್ಳುವಂಥವರಾಗಿದ್ದಾರೆ. ಆದರೆ ನಿನ್ನ ಆತ್ಮಿಕವಾದ ದಾಹವನ್ನು ತೀರಿಸುವಂಥವರು ಯಾರೂ ಇಲ್ಲ ಕರ್ತನೆ. ಆ ದಾಹವನ್ನು ತೀರಿಸುವಂಥ ಶಕ್ತಿಯನ್ನು ನಮಗೆ ದಯಪಾಲಿಸಿಕೊಡು, ಬಲಪಡಿಸು ಸ್ವಾಮಿ. ಸ್ತೋತ್ರ.
ತಂದೆಯ ದೇವರೇ, ಒಂದು ಆತ್ಮವು ಕೂಡ ನಾಶವಾಗಿ ಹೋಗದಂತೆ ಪ್ರತಿಯೊಬ್ಬರಿಗೂ ಕೂಡ ಸುವಾರ್ತೆಯನ್ನು ಸಾರಿ ದೇವರೇ ರಕ್ಷಣೆಯ ಕಡೆಗೆ ತಿರುಗಿಸುವಂಥ ಜ್ಞಾನದಲ್ಲಿ ನಮ್ಮನ್ನು ಬಲಪಡಿಸಿ ನಡೆಸಬೇಕಾಗಿ ಯೇಸು ಸ್ವಾಮಿಯ ಶ್ರೇಷ್ಠವುಳ್ಳ ನಾಮದಲ್ಲಿ ಪ್ರಾರ್ಥಿಸಿ ಬೇಡ ಹೊಂದಿದ್ದೇವೆ ನಮ್ಮ ಜೀವವುಳ್ಳ ಪರಲೋಕದ ತಂದೆಯ ದೇವರೇ, ಆಮೇನ್. God bless you all.